ಶ್ರವಣನು ಅವರ ತಂದೆ ತಾಯಿಯನ್ನು ಜೋಲಿಗಳಲ್ಲಿ ಎತ್ಕೊಂಡು ತೀರ್ಥಯಾತ್ರೆ ಮಾಡಿದ್ರಂತೆ. ಶ್ರವಣ ಈ ಕಲಿಯುಗದಲ್ಲಿ ಅಂಥ ಶ್ರವಣರು ಈಗಾಗಲೇ ಹುಟ್ಕೊತಾ ಇದ್ದಾರೆ.
ಒಂದು 5 ವರ್ಷಕ್ಕೆ ಮುಂಚೆ, ಇವಾಗ 5 ವರ್ಷದಿಂದ ಚಂದ್ರಣ್ಣ ಆಗ್ತಿದ್ದಾರೆ.
ಒಂದೊಂದು ತಾಲೂಕಿನಲ್ಲಿ.
ಏನು ಪಕ್ಷ ಭೇದವ ಏನು ಇಲ್ದಿರ ಸ್ವಂತ ಅವ್ರ ದುಡ್ಡಲ್ಲಿ ನಮಗೆ ಓಂಶಕ್ತಿ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಿದ್ದಾರೆ.
ನಾನು ಈ ಊರಲ್ಲಿ ಹುಟ್ಟಿರೋದು ಪುಣ್ಯ ಅನ್ಸತ್ತೆ. ಯಾಕೆಂದರೆ ಪ್ರತಿಯೊಂದು ವಿಚಾರದಲ್ಲೂ ನನಗೆ ಹುಡುಗರು ಅಷ್ಟೇ ತುಂಬ ಹೆಲ್ಪ್ ಮಾಡ್ತಾರೆ. ಏನೇ ಹೇಳಿದ್ರೆ ಕೂಡ ನನ್ಗೆ ಗೌರವ ಕೊಡ್ತಾರೆ. ಆ ಗೌರವ ನಾನು
ಪರಾಶಕ್ತಿ, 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 ಪರಾಶಕ್ತಿ.
ಮುರಳಿ.
ಈ ಉತ್ತನೂರಿಂದ ಇದು 7ನೇ ಸರ್ತಿ ಆದಿಪರಾಶಕ್ತಿಯವರು ಚಂದ್ರಯ್ಯನ ಮುಖಂಡತ್ವದಲ್ಲಿ 2 ಬಸ್ನಲ್ಲಿ ಹೋಗ್ತಾ ಇದ್ದಾರೆ. ದೇವರು ಅವ್ರಿಗೆ ಒಳ್ಳೇದು ಮಾಡಲಿ, ಆರೋಗ್ಯವಾಗಿ ಹೋಗ್ಬಿಟ್ಟು ಆರೋಗ್ಯವಾಗಿ ಲಾಭದಲ್ಲಿ ಬರಬೇಕು. ಹೋದಲ್ಲಿ ನಮ್ಮ ಊರಿಗೆ ಇದನ್ನು ಏರ್ಪಡಿಸಿದವ್ರಿಗೆ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಅಲ್ಲಿ ಪ್ರಾರ್ಥನೆ ಮಾಡಿಕೊಂಡು ನೀವು ನೀವು ನಿಮ್ಮ ಕಷ್ಟ ಸುಖ ದೇವ್ರಿಗೆ ಹೇಳಿಕೊಂಡು ಎಲ್ಲರೂ ಸುಖವಾಗಿ ವಾಪಸ್ ಬರಬೇಕು. ಇದು ನನ್ನ ಕೋರಿಕೆ. ಚಂದ್ರಯ್ಯನವರು ಯಾರೋ ರಾಜಕೀಯದ ವ್ಯಕ್ತಿಯಾಗಲ್ಲ, ಇದು ಅವರು ಇದು 7ನೇ ಸರ್ತಿ 2 ಬಸ್ಸುಗಳನ್ನು ಕಳಿಸ್ತಾ ಇರೋದು. ಪ್ರತಿ ವರ್ಷವೂ ಕಳಿಸ್ತಾ ಇದ್ದಾರೆ. ಇದಕ್ಕೆ ಬೇರೆ ರಾಜಕೀಯ ಬಣ್ಣವೇನಿಲ್ಲ. ಇವರು ಬಹಳ ವರ್ಷಗಳಿಂದ 7 ವರ್ಷ, ಇದು 7ನೇದು, ಪ್ರತಿ ವರ್ಷವೂ ಎರಡೆರಡು ಬಸ್ ಕಳಿಸ್ತಾ ಇದ್ದಾರೆ. ದೇವರು ಇವ್ರಿಗೆ ಒಳ್ಳೇದು ಮಾಡಲಿ. ಚಂದ್ರಯ್ಯನವರು ಇವ್ರ ಅತ್ತಿಗೆಯವರು ಇದ್ದರು, ಅವರು ಕೂಡ ಬಹಳ ಜನಸೇವಕೆ ಆಗಿದ್ದರು, ಆರೋಗ್ಯ ಕಾರ್ಯಕರ್ತೆ ಆಗಿದ್ದರು, ಅವರು ಕೂಡ ಬಹಳ ಜನಸೇವೆ ಮಾಡಿದ್ದರು. ಇವಾಗ ಇವರು ಕೂಡ ನಮ್ಮ ಗ್ರಾಮ ಪಂಚಾಯತಿ ವೈಸ್ ಪ್ರೆಸಿಡೆಂಟ್ ಆಗಿದ್ದಾರೆ. ಇವರು ಒಳ್ಳೆಯದಾಗಲಿ, ಇವ್ರಿಗಿನ್ನೂ ಒಳ್ಳೆಯ ಹುದ್ದೆ ಸಿಕ್ಕಲಿ, ಆರೋಗ್ಯ ಭಾಗ್ಯ ಕೊಡಲಿ ಅಂತ ಪ್ರಾರ್ಥನೆ ಮಾಡ್ತೀವಿ. ಸಾಕು. ಹೇಳಪ್ಪ.
ಉತ್ತನೂರು ಓಂ ಶಕ್ತಿ ಭಕ್ತ ಮಂಡಳಿಯವರ ಎಲ್ಲರೂ ಸೇರಿ ಬಹಳ ಸಂತೋಷದಿಂದ ಈ ಒಂದು ತೀರ್ಥಯಾತ್ರೆಯನ್ನು ಮಾಡ್ತಾ ಇದ್ದಾರೆ. ಹಿಂದಿನ ಕಾಲದಲ್ಲಿ ತ್ರೇತಾಯುಗದಲ್ಲಿ ಶ್ರವಣನು ಅವರ ತಂದೆ ತಾಯಿಯನ್ನು ಜೋಲಿಗಳಲ್ಲಿ ಎತ್ಕೊಂಡು ತೀರ್ಥಯಾತ್ರೆ ಮಾಡಿದ್ರಂತೆ. ಶ್ರವಣ ಈ ಕಲಿಯುಗದಲ್ಲಿ ಅಂಥ ಶ್ರವಣರು ಈಗಾಗಲೇ ಹುಟ್ಕೊತಾ ಇದ್ದಾರೆ. ಒಂದೊಂದು ತಾಲೂಕಿನಲ್ಲಿ ಒಬ್ಬೊಬ್ರು ಹುಟ್ಕೊಂಡು ಮಹಿಳೆಯರಿಗೋಸ್ಕರವಾಗಿ ಈ ತೀರ್ಥಯಾತ್ರೆಯನ್ನು ಏರ್ಪಡಿಸಿ ಅವರ ಭಕ್ತಿಯಲ್ಲಿ ಇವರು ಕೂಡ ಸೇರಿಕೊಂಡು ಒಳ್ಳೇದು ಮಾಡ್ತಾ ಇದ್ದಾರೆ. ಈ ಒಂದು ಕಾರ್ಯ ನಮ್ಮ ಊರಿನ Chandrappa V Chandrappa member, panchayat member ನೋಡಿ, ವೈಸ್ ಚೇರ್ಮನ್. ಹಾಗೆಯೇ ನಮ್ಮ ಊರಿನವ್ರನ್ನೆಲ್ಲ ಮಹಿಳೆಯರನ್ನು ಅವರು ಶ್ರವಣನು ಯಾವ ಥರ ತೀರ್ಥಯಾತ್ರೆ ಮಾಡಿಸಿದ್ರು ಅದೇ ಥರ ಇವರು ಮಾಡಿಸ್ತಾ ಇದ್ದಾರೆ. ಬಹಳ ಸಂತೋಷ. ಈ ಕಲಿಯುಗದಲ್ಲಿ ಎರಡನೇ ಶ್ರವಣ ಅಂತ ಹೇಳಿದ್ರೆ ನಮ್ಮ ವಿ ಚಂದ್ರಪ್ಪ ಅಂತ ಹೇಳ್ಬೋದು ಬೇಕಾದ್ರೆ. ಅದೇ ತರಹ ಇವರಿಗೆ ಎಲ್ಲ ಒಳ್ಳೆಯದಾಗಿ ನಿಮಗೆಲ್ಲರೂ ಕೂಡ ಪ್ರಯಾಣ ಸುಖಕರವಾಗಿ ಪುನಃ ಸಂತೋಷವಾಗಿ ವಾಪಸ್ ಬರ್ತೀರಾ ಅಂತ ಹೇಳಿಬಿಟ್ಟು ಆಶಿಸ್ತಾ ನಮ್ಮ ಚಂದ್ರೂರವರಿಗೆ ಆಯುರಾರೋಗ್ಯ ಐಶ್ವರ್ಯಗಳನ್ನು ಕೊಟ್ಟು ಇನ್ನೂ ಹೆಚ್ಚಿನ ಜನಸೇವೆ ಮಾಡಲು, ಸರ್ವತೋಮುಖವಾದ ಜನಸೇವೆ ಎಲ್ಲ ವಿಧದಲ್ಲೂ ಗ್ರಾಮದ ಅಭಿವೃದ್ಧಿ ಮಾಡಲಿ ಅಂತ ಹೇಳಿಬಿಟ್ಟು ಆಶಿಸ್ತಾ ಅವ್ರಿಗೂ ಸಹ ಒಳ್ಳೆಯದಾಗಲಿ ಅಂತ ಹೇಳಿಬಿಟ್ಟು ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ.
ఆరేండ్లు ఏడేళ్ళకి మా చేతిని ఇంకా ఏమి ఖర్చు అయ్యలే.
ನಿಧಾನ
ముంజు బస్సు పంపించా, అమాక్షి చంద్రపేశ అనుకూలంగా మమ్మల్ని అంతా బాగా చూసుకొని తోడుకొని వచ్చి వాళ్ళ ఇండ్లు చేరుస్తారు.
ಚಂದ್ರಪ್ಪೇಶ. ಆದಷ್ಟು ಬೇಗ ನಮ್ಗೆ ಊರಲ್ಲಿ ದೇವಸ್ಥಾನ ಗ್ರಾಮಸ್ಥರಲ್ಲಿ
ದೇವಸ್ಥಾನ ಬೇಕು. ನಮ್ಗೆ ಜಾಸ್ತಿ ಬಾಧೆ ಆಗೋಗದಪ್ಪ, ಒಳ್ಳೇದು మళ్ళీ ದೇವಸ್ಥಾನ ಬೇಕು.
ವರ್ಷದಿಂದ ಮಾಲೆ ಹಾಕ್ತಾ ಇದ್ದೀರಿ. ನಮ್ಗೆ ಇಲ್ಲಿಂದ ಅಲ್ಲಿ ಹೋಗಿ ಮಾಲೆ ಹಾಕೊಳಕ್ ತುಂಬಾ ಕಷ್ಟ ಆಗಿದೆ. ಅದರಿಂದ ನಮ್ಗೆ ಊರಲ್ಲಿ ಒಂದು ದೇವಸ್ಥಾನ ಕಟ್ಕೊಡ್ಬೇಕು ಅಂತ ವಿನಂತಿ ಮಾಡ್ಕೊತಾ ಇದ್ದೀವಿ. ಗ್ರಾಮಸ್ಥರ ಎಲ್ಲರೂ ಸೇರಿ ಅದೊಂದು ದೇವಸ್ಥಾನದ ವ್ಯವಸ್ಥೆ ಮಾಡ್ಕೊಡ್ಬೇಕು ನಮಗೆ ಅಂತ ಎಲ್ಲರಲ್ಲಿ ಮನವಿ ಮಾಡ್ಕೊತಾ ಇದ್ದೀವಿ. ಚಂದ್ರಪ್ಪ ಅವರು ನಮಗೊಂದು 6-7 ವರ್ಷದಿಂದ ಫ್ರೀ ಬಸ್ ಹಾಕ್ತಿದ್ದಾರೆ.
ಆಗಬೇಕು.
ಅವ್ರಿಗೂ ದೇವರು ಆಯುರಾರೋಗ್ಯ ಕೊಟ್ಟು ಚೆನ್ನಾಗಿರ್ಲಿ ಅಂತ ನಮ್ಗೆ ತುಂಬ ಒಳ್ಳೆಯ ಅವಕಾಶ ಮಾಡಿಕೊಟ್ಟಿದ್ದಾರೆ. ಓಂ ಶಕ್ತಿ ಭಕ್ತಾದಿಗಳಿಂದ ತುಂಬ ಧನ್ಯವಾದಗಳು.
ತುಂಬಾ ಜನ ಬಡವರಿದ್ದಾರೆ, ಇಲ್ಲಿಂದ ಹೋಗೋಕ್ಕಾಗಲ್ಲ,
ಕಷ್ಟ. ಅದರಿಂದ ಎಲ್ಲ ತುಂಬ ಜನ ಪಾಪ ಇಲ್ಲಿಂದ ಅಲ್ಲಿಗೆ ಹೋಗಬೇಕು ಅಂದರೆ ನಮಗೆ ಸುಮಾರು ಒಂದು 1500 ರೂಪಾಯಿ 2000 ರೂಪಾಯಿ ಖರ್ಚು ಬರುತ್ತೆ. ಅದರಿಂದ ಇವರು ನಾವು ಬಸ್ ಅನುಕೂಲ ಮಾಡಿ ತುಂಬ ಒಳ್ಳೇದು ಮಾಡಿದ್ದಾರೆ ಅಂತ ಅಷ್ಟೇ. Okay sir.
ಉತ್ನೂರಲ್ಲಿ ನಮ್ಮ ಚಂದ್ರಣ್ಣ ಅಂತ ಅಣ್ಣ ಇದ್ದಾರೆ. ನಮಗೆ ಬಡವರಿಗೆ ತುಂಬ ಸಹಾಯ ಮಾಡ್ತಿದ್ದಾರೆ. ಅಣ್ಣವರು ವರ್ಷ ವರ್ಷನೂ ನಮಗೆ ಸಹಾಯ ಮಾಡಿ ವಿನಂತಿ ಮಾಡುತ್ತಿದ್ದಾರೆ. ಚಂದ್ರಣ್ಣ ಅವರಿಗೆ ನಮಸ್ಕಾರ.
ಅವಾಗ ಆಗ್ತಿದ್ರು ಒಂದು 5 ವರ್ಷಕ್ಕೆ ಮುಂಚೆ. ಇವಾಗ 5 ವರ್ಷದಿಂದ ಚಂದ್ರಣ್ಣ ಆಗ್ತಿದ್ದಾರೆ. ಏನು ಪಕ್ಷ ಭೇದವ ಏನು ಇಲ್ದಿರ ಸ್ವಂತ ಅವ್ರ ದುಡ್ಡಲ್ಲಿ ನಮಗೆ ಓಂಶಕ್ತಿ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಿದ್ದಾರೆ ಸರ್. ಅಷ್ಟೇ.
ಎಲ್ಲಾರು ನೋಡಿ, ಎಲ್ಲ ಹಿರಿಯರಿದ್ದಾರೆ. ಇನ್ನ ಸೀನಣ್ಣ ಇರ್ಬೋದು, ನಂದೀಶ್ ಇರ್ಬೋದು, ಪಂಚಾಯತಿ ಮೆಂಬರ್ಸ್ ಇರ್ಬೋದು, ಎಲ್ಲರನ್ನೂ ಕರೆಸ್ತೀವಿ. ಇಲ್ಲಿ ಯಾವುದೇ ಪಕ್ಷ ಬೇಡ. ನಮ್ಮೂರ ಏನಾದ್ರೂ ಅಭಿವೃದ್ಧಿ ಆಗ್ಬೇಕು, ದೇವಸ್ಥಾನ ಇನ್ನೊಂದಾದ್ರೆ, ಈಗ ದೇವಸ್ಥಾನ ಕರೆಸ್ತಾ ಇದ್ರೆ ಮುಂದೆ ಚೌಡೇಶ್ವರಮ್ಮನ ದೇವಸ್ಥಾನ, ಈಗ ಸೀನಣ್ಣ ಅವರು ವರದರಾಜ ಸ್ವಾಮಿ ಆದ್ಮೇಲೆ ಈಗ ಚೌಡೇಶ್ವರಿ ದೇವಸ್ಥಾನ ಮುಂದಿನ ವರ್ಷ ಸ್ಟಾರ್ಟ್ ಮಾಡ್ತೀವಿ. ಅದ್ರ ಜೊತೆಗೆ ಓಂ ಶಕ್ತಿನೂ ಮಾಡೋಣ ಅಂತ ನಮ್ಮ ಮೂಲಕ ಕೇಳ್ತಾ ಇದೀನಿ. ನೀವೆಲ್ಲ ಬರ್ಬೇಕು. ಇವಾಗ ಬಿಟ್ರೆ ಮತ್ತೆ ಬರೋದೇ ಇಲ್ಲ. ಆ ನೆನಪು ಬೇಡ. ಎಲ್ರು ಒಗ್ಗಟ್ಟಾಗಿರಿ. ಇಲ್ಲಿ ಯಾವುದೇ ಪಕ್ಷ ಇಲ್ಲ. ನಿಮ್ಗೆ ಏನಾದ್ರೂ ಈಗ ಎಕ್ಸ್ಟ್ರಾ ಇರೋರ್ಗೆ ಏನ್ ವ್ಯವಸ್ಥೆ ಮಾಡ್ಕೊಳ್ರಿ. ಅದಕ್ಕೇನ್ ದುಡ್ಡು ಬೇಕಾದ್ರೆ ನಾವು ಕೊಡ್ತೀವಿ. ದಯವಿಟ್ಟು ಯಾವುದೇ ಮಾತಾ ಗಲಾಟೆ ಮಾಡ್ಕೋಬಾರ್ದು.
ಆದಷ್ಟು ಬೇಗ ನಾವು ದೇವಸ್ಥಾನ ಮಾಡ್ಕೊಳಕ್ಕೆ ರೆಡಿ ಮಾಡ್ತೀವಿ.
ಅವ್ರ ಜಾಗ್ರತೆಯಿಂದ ಎಲ್ಲಾದ್ರೂ ದೇವಸ್ಥಾನಕ್ಕೆ ಹೋದಾಗ ತಪ್ಪೋಗ್ತಾರೆ. ಮತ್ತೆ ಅಲ್ಲೆಲ್ಲ ತುಂಬಾ ಕಷ್ಟ ಆಗತ್ತೆ. ನಿಮ್ಮ ಮಕ್ಕಳನ್ನ ಏನ್ ಕರ್ಕೊಂಡಿದ್ರೋ ತುಂಬಾ ಹುಷಾರಾಗಿ ಜಾಗರೂಕತೆಯಿಂದ ಕರ್ಕೊಂಡೆ ಬರ್ಬೇಕಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ.